ನಾವೆಲ್ಲರೂ ಕೂಡ ಹೋರಾಟ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರಬೇಕು ಬಹಳ ಜನ ಸಿದ್ಧಾಂತ ಬಿಟ್ಬಿಟ್ಟು ರಾಜಕೀಯ ಮಾಡಬಾರದು ಸಿದ್ಧಾಂತ ಇಟ್ಕೊಂಡೇ ಇರಬೇಕು ಮತ್ತೆ ನಾನು ಅದಕ್ಕೆ ಅನೇಕ ಸಾರಿ ಹೇಳ್ತೀನಿ ಸಿದ್ಧಾಂತದ ಬಗ್ಗೆ ಕ್ಲಾರಿಟಿ ಇರಬೇಕು ಪ್ರಜಾಪ್ರಭುತ್ವದ ಬಗ್ಗೆ ಕ್ಲಾರಿಟಿ ಇರಬೇಕು ಸಂವಿಧಾನದ ದೇವೋದೇಶಗಳ ಬಗ್ಗೆ ಕ್ಲಾರಿಟಿ ಇರಬೇಕು ಸಂವಿಧಾನದ ಪ್ರಿಯಾಂಬಲ್ ಬಗ್ಗೆ ಕ್ಲಾರಿಟಿ ಇರಬೇಕು ಆಮೇಲೆ ಕೆಲವರು ಹೇಳೋದು ಸಾಫ್ಟ್ ಹಿಂದುತ್ವ ಅನ್ನೋದು ಏನಾಗಂದ್ರೆ ಸಾಫ್ಟ್ ಹಿಂದುತ್ವ ಹಿಂದುತ್ವದಲ್ಲಿ ಸಾಫ್ಟ್ ಹಾರ್ಡ್ ಸಾಫ್ಟ್ ಹಾರ್ಡ್ ಹಿಂದುತ್ವ ಹಿಂದುತ್ವ ಐ ಮೀನ್ ಹಿಂದೂ ಹಿಂದುತ್ವ ಬೇರೆ ಹಿಂದೂ ಬೇರೆ